ನಮಸ್ಕಾರ ಕಣ್ ಬುದ್ಧಿ.
ಹಾಂ, ನಮಸ್ಕಾರ ನಮಸ್ಕಾರ, ಚೆನ್ನಾಗಿದ್ದೀಯಮ್ಮ?
ಅಯ್ಯೋ, ನಮ್ದು ಯಾವ ಚಂದ ಬನ್ನಿ ಬುದ್ಧಿ.
ಅಯ್ಯೋ ದೇವರು, ನೀವು ಚೆನ್ನಾಗಿರ್ಬೇಕು ಬುದ್ಧಿ, ನಮ್ದೇನು.
ಅಯ್ಯೋ, ಅದೇ ಯಾಕೆ ಹಂಗಂದಿಯಪ್ಪ? ನೀನು ಚೆನ್ನಾಗಿರ್ಬೇಕು, ನಾವು ಚೆನ್ನಾಗಿರ್ಬೇಕು, ಎಲ್ಲರೂ ಚೆನ್ನಾಗಿರ್ಬೇಕು. ಸುಮ್ಮನಿರು, ಅದೇ ಹಂಗಂದಿಯೇ?
ಇಂಥ ಮಕ್ಳು ಎತ್ಕೊಂಡು ಚೆನ್ನಾಗಿರೋದೇ ಕಣ್ ಬುದ್ಧಿ, ಚೆನ್ನಾಗಿರೋದೇ. ಇಂಥ ಮಕ್ಳುಗಳ ಎತ್ಕೊಂಡ್ಮೇಲೆ ಚೆನ್ನಾಗಿರೋದು ಇಲ್ದನೆ ಹಂಗೆ ಇದ್ದದ. ಅಯ್ಯೋ ಮಾಡಿ ಬುದ್ಧಿ, ನಮ್ಮ ಮನೆ ಬರಗಳೇ ಸರಿಲ್ಲ ಕತೆ.
ಯಾಕಮ್ಮ, ಯಾಕೆ ಬೇಜಾರಾಗಿದ್ದಿ? ನಿನ್ನ ಮಗ ಚೆನ್ನಾಗಿ ಅಚ್ಚುಕಟ್ಟಾಗಿ ಮಾಡ್ಕೊ ಹೋಯ್ತಾನೆ ಮನೆಯೊಳಗೆ, ಇನ್ನೇನು ನಿನಗೆ?
ಏನು ಚೆನ್ನಾಗಿ ಮಾಡಾನ್ ಬುದ್ಧಿ, ಏನು ಚೆನ್ನಾಗಿ ಮಾಡಾನು? ಅಯ್ಯೋ, ಅವ್ನು ಮಾಡೋದಾಗಿದ್ರೆ ಚೆನ್ನಾಗಿ ಅಚ್ಚುಕಟ್ಟಾಗಿ ಎಲ್ಲನೂ ವ್ಯವಹಾರ ಎಲ್ಲ ನೋಡ್ಕೊಳ್ಳೋದಾಗಿದ್ರೆ ನಮ್ಮ ಪರಿಸ್ಥಿತಿ ಯಾಕೆ ಹಿಂಗೆ ಬರ್ತಿತ್ತು?
ಏ, ನಿನ್ನ ಮಗ ನೋಡಿಲ್ವಮ್ಮ ನಾನು, ಭಾಳ ಒಳ್ಳೆ ಹುಡುಗ ಅವನು. ಇದೇನು ಹಿಂಗಂತ ಇದ್ದಿ?
ಅದೇ ಜನಗಳ ಕಣ್ ಕಾಣಿಸ್ಕೊಳಕ್ಕಿಲ್ಲ ಒಳೊಳಗೆ ಮಳ್ಳಂಗೆ ಕಣ್ ಬುದ್ಧಿ.
ಲೈ, ಸುಮ್ ಕೂತ್ಕೋ. ಈಗ ಬಂದಿದ್ದ ಕೆಲಸ ನೋಡಿ ನೀನು, ನೀನೇನು ಗಡಿ ನೀನು.
ನೆನ್ನೆನು ಬಂದಿದ್ರಂತೆ, ಹಂಗಂದ್ಲು ನಿಮ್ಮ ಅಕ್ಕ, ಆ, ಬಂದಿದ್ರು ಅಂತ.
ಮಾತಾಡ್ಸ್ಕೊಂಡು ಹೋಗೋದ ಅನ್ಕ ಬಂದಕನ್ ಬುದ್ಧಿ. ಬುದ್ಧಿ, ಹ್ಞೂ ಅದೇ ನಮ್ಮ ಎಣ್ಣ ಬಾಂತಿ ಕಳಿಸ್ತೇವಿ, ಈ ಭಾನುವಾರಲೇ ಕಳಿಸ್ಕೊಡಿ ಅಂತ ಕುಂತವ್ರೆ ಅವ್ರು ಬೇರೆ ಗಣ್ಣವರು. ಅದಕ್ಕೆ ನಮ್ಮ ಅಳಿಮೈನ ಮನೆ ನಮ್ಮ ಅಳಿಮಯ ಇದನ್ನ ತಕೊಂಡ್ ಕುಂತಿದ್ದದಂತೆ ರಮ್ಟವ ಕರ್ಕಬವ್ವ ಕರ್ಕಬವ್ವ ಅನ್ಕೊಂಡು ಅದಕ್ಕೆ ನಾನು ಬಿಟ್ಟೆಮ್ಮ, ಬಂದು ಕಳಿಸ್ಕೊಡಿ ಅಂದ್ಬಿಟ್ಟು ಕಾ ಹೇಳ್ಬಿಟ್ಟು ಹೋಗವ್ರೆ. ಒಂಬತ್ತು ತಿಂಗಳು ಕಳ್ಸೋದ ಅಂತ ಅನ್ಕೊಂಡಿದ್ದ ಬುದ್ಧಿ. ನಿಮಗೆ ಗೊತ್ತಲ್ಲ ನಮ್ಮ ಬೀಗ್ತಿಯವ್ರ ಮನೆ ಚೆನ್ನಾಗವ್ರೆ ಜೋರಾಗಿ.
ಹ್ಞೂ ಹ್ಞೂ ಬುಂಡಮ್ಮವ್ರಿಗೆ ಗೊತ್ತು ಕತೆ ಹೇಳಿ. ಮ, ಒಳ್ಳೆ ಕಡೆ ಸೇರ್ಸಿದಿ ಬಿಡು ಮಾತ್ರ, ಏನೇ ಆಗಲಿ ಮಗಳನ್ನ ಮಾತ್ರ ಒಳ್ಳೆ ಕಡೆಗೆ ಸೇರ್ಸಿದಿ ಕಣಮ್ಮ, ಭಾಳ ಒಳ್ಳೆ ಜನನವೇ ಮಾತ್ರ.
ಅಯ್ಯೋ ಹೆಂಗೋ ಕಣ್ ಬುದ್ಧಿ, ದೇವ್ರ ದಯದಿಂದ ನಿಮ್ಮಂಥವ್ರು ದೊಡ್ಡವ್ರ ಆಶೀರ್ವಾದದಿಂದ ನನ್ನ ಮಗಳು ಹೆಂಗೋ ಅಚ್ಚುಕಟ್ಟಾಗಿ ಸೇರ್ಕೊಂಡ್ಲು ಕಣ್ ಬುದ್ಧಿ.
ಒಳ್ಳೇದಾಲಿ, ಏನಾರ ಇಲ್ಲಿ ನಮ್ಮ ಹೆಣ್ಮಕ್ಳು, ನಮ್ಮ ಮೂರು ಹೆಣ್ಮಕ್ಳು ಚೆನ್ನಾಗಿರ್ಬೇಕು ಎಲ್ಲಿದ್ರು, ಚೆನ್ನಾಗಿರ್ಲಿ ಸುಮ್ಕಿರಮ್ಮ. ಈಗ ನನ್ನಿಂದ ಏನಾಗಬೇಕಾಗಿತ್ತು?
ಬುದ್ಧಿ, ಹೊಸಿ ಸಾಲವ ದುಡ್ಡು ಇಸ್ಕೊಂಡು ಹೋಗುಮ ಅನ್ಕ ಬಂದೆ ಕಣ್ ಬುದ್ಧಿ. ಬೋಗೆ ಕಾರು ಮಾಡ್ಕೊಳ್ಳಿ, ಇಲ್ಲಾಂದ್ರೆ ಗುತ್ತಿಗೆ ಮಾಡ್ಕೊಬಿಡಿ ಬುದ್ಧಿ. ಗುತ್ತಿಗೆಗಾರು ಮಾಡ್ಕೊಳ್ಳಿ, ಬೋಗೆಕಾರು ಮಾಡ್ಕೊಳ್ಳಿ, ದುಡ್ಡು ಕೊಟ್ಟಂಗೆ ಬುಡಂಗಾರು ಮಾಡ್ಕೊಳ್ಳಿ, ಇಲ್ಲ ದುಡ್ಡಿಗೆ ತೀರೋಗಂಗೆ ಮಾಡ್ಕೊಳ್ಳಿ. ಎರಡು ಎಕರೆ ಆಸ್ತಿ ಅವಲ್ಲ ನಿಮಗೆ ಗೊತ್ತಲ್ಲ, ಒಂದು ಎರಡು ಲಕ್ಷ ದುಡ್ಡು ಬೇಕಾಗಿತ್ತು, ಅದಕ್ಕೆ ಬಂದಕನ್ ಬುದ್ಧಿ.
ಅಯ್ಯೋ, ನನ್ನ ಆಸ್ತಿನೇ ಆರಂಭ ಮಾಡ್ತಾನೆ, ನಾನೇ ಹತ್ತು ಎಕರೆ ವಾರ ಕೊಟ್ಟಿನಿ ಕಣಮ್ಮ. ನಿನ್ನ ಆಸ್ತಿ ಭೋಗ್ಯಕ್ಕೆ ಮಾಡ್ಕೊಂಡು ನಾನೇನು ಮಾಡನೆ? ಸುಮ್ಮನೆ ಅವೆಲ್ಲ ಆಗ್ನಾರ್ದ ಕೆಲಸ. ಈಗ ಯಾರು ಮೈ ಮುರ್ದು ಕೆಲಸ ಮಾಡೋರು ಆಗಕ್ಕಿಲ್ಲ ಕಣಮ್ಮ. ನಾನೇ ಆಳು ಕಾಳು ಸಿಗಕ್ಕಿಲ್ಲ, ಯಾಕೆ ತೊಂದರೆ ತಗೋಬೇಕು ಅಂದ್ಬಿಟ್ಟು ನಾನು ಇರೋ ಆಸ್ತಿನೇ ನಾನೇ ಒಂದು ಹತ್ತು ಎಕರೆ ವಾರ ಕೊಟ್ಬಿಟ್ಟಿನಿ. ಓ, ಅವ್ರು ಬೆಳೀಲಿ, ಅವ್ರಿಗೋಸಿ ಮಡಿಕೊಂಡು ನಮಗೋಸಿ ಕೊಡ್ಲಿ, ಕೊಟ್ಟಷ್ಟು ಕೊಡಲಿ ಅತ್ತಾಗೆ, ಇನ್ನು ಪಾಳು ಬಿಡೋದ್ಕಿಂತ ಹೆಚ್ಚು ಅಂದ್ಬಿಟ್ಟು ನನ್ನ ಆಸ್ತಿನೇ ನಾನು ಇನ್ನೊಬ್ರಿಗೆ ಇತ್ತು ಕೊಟ್ಟಿನ ವಾರಕ್ಕೆ. ನಿನ್ನವ ಗುತ್ತಿಗೆಗೋ ಬೋಗೆಕೋ ಮಾಡಿಸ್ಕೊಂಡು ನಾನು ಏನು ಮಾಡಬೇಕಾಗಿತ್ತು? ಇಲ್ಲ ಕತೆ ಬಿಡಮ್ಮ.
ಹಂಗೆ ಅನ್ಬೇಡಿ ಬುದ್ಧಿ ನಿಮ್ದು ಅಮ್ಮಯ್ಯ, ಹಂಗೆ ನಂಗೆ ಮಾತ್ರ ಅನ್ನಕ್ಕೆ ಹೋಗ್ಬೇಡಿ ನೀವು. ಇದು ಒಂದು ಸತಿ ನಮಗೆ ಸಹಾಯ ಮಾಡಿ ಬುದ್ಧಿ, ಭಾಳ ತೊಂದರೆ ಆಗ್ಬಿಟ್ಟದೆ. ಇವಳು ಬೇರೆ ಊರಿಗೆ ಮುಂದಾಗಿ ನಾವು ಅದು ಮಾಡಿಸ್ತೀವಿ ಇದು ಮಾಡಿಸ್ತೀವಿ ಅಂತ ಹೇಳ್ಕೊಬಂದ್ಬಿಟ್ಟಿದ್ದಾಳೆ. ಈಗ ಮಾಡಿಸ್ನಿಲ್ಲ ಅಂದರೆ ಏನಾದ್ರು ಅನ್ಕೋತಾರೆ ಅಂದ್ಬಿಟ್ಟು ಹಂಗೆ ಆಡ್ತಾ ಕುಂತಾಳೆ ಬುದ್ಧಿ. ಪಾಪ ಅವ್ರು ಏನು ಅನ್ಕೊಳಕ್ಕಿಲ್ಲ, ಒಳ್ಳೆ ಮನುಷ್ಯರಯ್ಯ. ಇವಳೇ ಹಂಗೆ ಆಡ್ತಾಳೆ ಮೊಟ್ಟೆವಳು, ಮಾಡಿಸ್ಬೇಕು ಅಚ್ಚುಕಟ್ಟಾಗಿ ಅಂತ.
ಅಲ್ಲ ಕಣ್ ಬುದಿ, ಈಗ ಬಾ ಅಂತನಕ್ಕೆ ಹನ್ನೆರಡು ಇಪ್ಪತ್ತು ಅಂತ ಎಲ್ಲನೂ ಅವರೇ ಕಣ್ ಬುದಿ. ಎಲ್ಲನೂ ಗಾಡಿ ತುಂಬಿ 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 ಕಳ್ಸೋರು ಪಾಪ. ಬಂದಾಗ ತಲಕಾಲು ಮಟನು ಚಿಕನು ಅನ್ಕೊಂಡು ಲೆಕ್ಕಕ್ಕಿಲ್ದಂಗೆ ನಾಟಿ ಕೋಳಿಗಳು ಒಸಿ ತಂದು ತಿನ್ಸಿಲ್ಲ ಕಣ್ ಬುದಿ ನನ್ನ ಮಗಳಿಗೆ. ಅದು ಚೆಂದಾಗಿ ಎಲ್ಲ ತಂದು ತಿನ್ಸವ್ರೆ. ಈಗ ನಾವು ಅಚ್ಚುಕಟ್ಟಾಗಿ ಬಾಣ್ತಿನೂ ಕಳಿಸ್ನಿಲ್ಲ ಅಂದರೆ ಏನು ಜನಗಳೇನು ಬರೋಕಿಲ್ಲ, ಒಂದು ಹತ್ತು ಹನ್ನೆರಡು ಜನ ಬಂದು ಕರ್ಕೊ ಹೋಯ್ತೀವಿ ಅಂದವ್ರೆ. ಈಗ ಅಚ್ಚುಕಟ್ಟಾಗಿ ಮಗ್ಗಿಗೊಂದು ಕತ್ಕೊಂದು ಚೈನು, ಒಂದೇನಾರ ಒಂದು ಉಂಗುರ, ಕಾಲು ಕಾಲು ಚೈನು, ಗೊಲ್ಸು, ಒಂದು ಉಡ್ದಾರ ಇಷ್ಟು ತರದ ಅಂತ ಕಣ್ಬುದಿ.
ಅಯ್ಯೋ, ಏನು ಚಿನ್ನದ ರೇಟ್ ಇಷ್ಟೊಂದು ಹಾಕಿ ಕುಂತದೆ, ಅವೆಲ್ಲ ತರಬೇಕು ಅಂದ್ರೆ ಹೊಸಿ ದುಡ್ಡು ಬೇಕಮ್ಮ.
ಅಯ್ಯೋ ಎಷ್ಟಾರೆ ಅಲ್ಲಿ ಕಣ್ಬುದಿ, ನನ್ನ ಮಗಳಿಗಿಂತ ಹೆಚ್ಚ ಬುದಿ.
ನಿನ್ನ ಮಗನಿಗೆ ಕೇಳುವೆ, ನಿನ್ನ ಮಗನ ಎಲ್ಲಾರು ಯಾರ್ತವ್ರು ಇಸ್ಕೊಡನಲ್ಲ?
ಇಲ್ಲ ಕಣ್ಬುದಿ, ಅವನು ಅವನಿದ್ರೆ ನನಗೆ ಯಾಕೆ ಹಿಂಗೆ ಆಗ್ಬೇಕಾಗಿತ್ತು? ಇಲ್ಲ ಅವನು ತೊಡಗಲ್ಲ ನನ್ನ ಮಗ. ಎಡ್ತಿ ಮಾತು ಕಟ್ಕೊಂಡು ಅತ್ತೆ ಮನೆಗೆ ಹೋಗಿ ಸೇರ್ಕೊಂಡು ಚಾಡಿ ಮಾತು ಕಟ್ಕೊಂಡು ಹೋದನು. ಕೆ ಆರ್ ನಗರದಲ್ಲ ಇಲ್ಲೆಲ್ಲ ಹುಣಸೂರಲ್ಲಿ ಇದ್ರದೇ ಏನಪ್ಪ ಎಂಗೇಜ್ಮೆಂಟ್ ಅದೇ ಅನ್ಕ ಹೋದನು. ತಿರ್ಗಿ ಬರ್ನೇ ಇಲ್ಲ, ಎರ್ತಿ ಬಿಟ್ಬಿಟ್ಟು ಬಂದ್ಬಿಟ್ಟು ನಮ್ಮ ಕೂಡ ಜಗಳಾಡ್ಕೊಂಡು ಹೋಗಿ ಅಲ್ಲೇ ಸೇರ್ಕೊಂಡವನೇ. ಹಂಗ ಅಲ್ಲೋಗಿ ಬಾಮ ಇದ್ದ ಮನೇಲಿ ಅವ್ರ ಅತ್ತೆ ಮನೇಲಿ ಬಾಡಿಗೆ ಮನೆ ಅದು ಅಲ್ಲಿಗೆ ಹೋಗಿ ಸೇರ್ಕೊಂಡು ಕೂತಾನೆ ಕಣ್ಬುದ್ದಿ, ಕಾಡದ್ ಬಂದಿಲ್ಲ. ನನ್ನ ತಂಗಿ ಏನು ಎಂತ ನಮ್ಮ ಅವ್ವ ಅಪ್ಪ ಏನು ಮಾಡ್ಕೊಂಡಿದಾರೋ, ನಮ್ಮ ಅವ್ವ ಅಪ್ಪ ಹೆಂಗೆ ಕಳಿಸ್ತಾ ಇದಾರೋ ಬಿಡ್ತಾ ಇದಾರೋ ಯಾವ ದಿಗುಲು ಇಲ್ದಾನೆ ಹೋಗ ಅವನು ಸೇಫ್ಟಿ ಅವ್ನು ನೋಡ್ಕೊಂಡವನೇ. ಈಗ ನಾವು ಮಾಡಂತದ ನನ್ನ ಮಗಳಿಗೆ ಮಾಡಬೇಡ್ದ?
ನಿಜಕ್ಕೂ ಇಂಥ ಹುಡುಗ ಅಂತ ನಾನು ಅನ್ಕೊಂಡಿದ್ದಿಲ್ಲ ಮಾತ್ರ. ನಿನ್ನ ಮಗನ ಒಳ್ಳೆ ಹುಡುಗ ಅನ್ಕೊಂಡಿದ್ದೆ ಕಣಮ್ಮ, ಈ ಥರ ಅಂತ ಗೊತ್ತಿತ್ತಿಲ್ಲ ನಿಜವಾಗ್ಲೂ. ನೀನು ಬಾಯಲ್ಲೇ ಕೇಳ್ತಿರೋದು ನಾನು.
ಮೊಳ್ಳ ಕಣ್ಬುದ್ದಿ, ಮೊಳ್ಳ ಮೊಳ್ಳ ಅವನು ಸಾಮಾನ್ಯದನಲ್ಲ ಅವನು. ಅವನು ಎಂತ ಮೊಳ್ಳ ಅಂತ ನಿಮ್ಗೇನು ಗೊತ್ತು? ಅನ್ಭವಿಸಿರೋರು ಗೊತ್ತು ನಮಗೆ.
ಬಂದು ಕೆಲಸ ನೋಡ್ಲ ನೀನು, ಎಲ್ಲಪ್ಪರ್ಗೆ ಅವೆಲ್ಲ ಯಾಕೆ ಒಪ್ಸಿ ನೀನು? ಬಂದಿದ್ದು ಎಷ್ಟು ನಿನ್ನ ಕೆಲಸ ಅಷ್ಟು ನೋಡು ನೀನು, ಸುಮ್ಮನೆ ನೀನು ಕೋಪ ತೋರಿಸ್ಬೇಡ.
ಪಾಪ ಮಗನ ಬಗ್ಗೆ ಮಾತಾಡ್ತೀನಿಲ್ಲ, ಅದಕ್ಕೆ ಕೋಪ ಕಣ್ಬುದ್ದಿ.
ಇರಲಿ ಇರಲಿ, ಅದು ನಿಮ್ಮನೆ ಸಮಸ್ಯೆ, ನೀವು ಸರಿ ಮಾಡ್ಕೊಳ್ಳಿ. ಈಗ ಏನಾಗಬೇಕಮ್ಮ, ನನ್ನ ಕೆಲಸ ನಾನು ಹೊಸಿ ಸಿಟಿಗೆ ಹೊಟ್ಟು ಬರಬೇಕು, ಅದೇನು ಹೇಳಿ.
ಅಯ್ಯೋ ಬುದ್ಧಿ, ಹೆಂಗಾರು ಮಾಡಿ ನಮಗೆ ಒಂದು ಎರಡು ಲಕ್ಷ ದುಡ್ಡು ಕೊಡಿ ಬುದ್ಧಿ. ನಾವು ಹೆಂಗಾರು ಮಾಡಿ ನಿಮಗೆ ವ್ಯವಸ್ಥೆ ಮಾಡಿ ಕೊಡ್ತೀವಿ.
ಹೆಂಗೆ ವ್ಯವಸ್ಥೆ ಮಾಡಿಯಮ್ಮ?
ಅಯ್ಯೋ ಬುದ್ಧಿ, ಹೆಂಗೋ ಒಂದು ಅರ್ಧ ಎಕರೆ ಮಾರ್ಬಿಟ್ಟೆಯ ನಾವು ನಿಮಗೆ ಅದೇನು ದುಡ್ಡ ನಾವು ಕೊಟ್ಟವು, ಇನ್ನೇನು ಮಾಡೋಕ್ಕಾಯ್ಕಿಲ್ಲ. ಇಲ್ಲ ತಗೊಳ್ಳಿ ಬುದ್ಧಿ ನೀವೇ.
ಓಹೋ, ನೀವು ಮಾರೋದು ಯಾವಾಗ, ನಾನು ಕೊಡೋದು ಯಾವಾಗ? ಬಡ್ಡಿ ತಿಂಗ್ ತಿಂಗಳ ಕಟ್ಕೊಂಡು ಹೋಗ್ಬೇಕನ್ನಮ್ಮ, ನಿನಗೆ ಗೊತ್ತಲ್ಲ ತಿಂಗಳು ಬಡ್ಡಿನಂತವು.
ಗೊತ್ತು ಕಣ್ ಬುದ್ಧಿ, ನಾವು ಹೆಂಗಾರೆ ವ್ಯವಸ್ಥೆ ಮಾಡ್ತೀವಿ ನಾವು. ಸರಿಯಾ ಬುದ್ಧಿ, ನಾವು ಹೆಂಗಾರೆ ವ್ಯವಸ್ಥೆ ಮಾಡ್ತೀವಿ ನಾವು. ಈಗ ಒಂದ್ಸತಿ ಮಾನ ಉಳ್ಸಿ ಬುದ್ಧಿ. ಹ್ಞೂ, ನಾವು ತಿಂಗಳ ತಿಂಗಳವ ಕಟ್ಕೊ ಹೋಯ್ತೀವಿ ಬಡ್ಡಿಯ. ಒಂದು ಅರ್ಧ ಎಕರೆನೇ ಮಾರ್ಬಿಟ್ಟೆ ಕೊಡ್ತೀನಿ ಬುಡಿ ಬುದ್ಧಿ. ಅದಕ್ಕೆ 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 ಯಾಕೆ ಬಕ್ಕ ಊತ್ರ ಕಂದಾಯ ಕಟ್ಟಪ್ಪ ಕಂದಾಯ ಕಟ್ಟ ತಪ್ಪೋದದ. ನಮ್ಮ ಮಕ್ಕಳನ್ನ ನಾವೇ ನೋಡಬೇಕು, ನಾವೇ ಮಾಡಬೇಕು. ಇನ್ನು ಬೇರೆಯವ್ರು ಮಾಡಲಿ ಅಂತ ಕಾಯ್ಕೊಂಡು ಕೂತ್ಕೊಂಡ್ರೆ ನನ್ನಂಗೆ ಆಗ್ಬೇಕಾಯ್ತದೆ. ಅದೇನಾದದ ಆಗಲಿ, ಒಂದು ಅರ್ಧ ಎಕರೆ ಹೋದ್ರೆ ಹೋಯ್ತದೆ, ಮಾರ್ಬಿಟ್ಟೆ ಕೊಟ್ಟನು. ಈಗ ಸದ್ಯಕ್ಕೆ ನೀವು ಕೊಡಿ ಬುದ್ಧಿ, ನೀವು ಒಂದು ಎರಡು ಲಕ್ಷವ.
ನೋಡಮ್ಮ, ಆಯಿತು, ನಿನಗೆ ಗೊತ್ತು ತಾನೇ ನಂತವು ತಿಂಗಳ ತಿಂಗಳ ಕರೆಕ್ಟಾಗಿ ಕಟ್ಕೊಂಡು ಹೋಗ್ಬೇಕು. ಆಮೇಲೆ ಇನ್ನೊಂದು ವಿಷಯ, ಆಸ್ತಿ ಮೇಲೆ ಕೊಡ್ತಾಯಿರೋದು ನಾನು. ನೀವಿಬ್ಬರು ಗಂಡು ಹೆಂಡ್ತಿ ಇಬ್ಬರು ಬಂದು ನನಗೆ ಸೈನ್ ಹಾಕಿ ಕೊಡಬೇಕು ನೀವು, ಆಯ್ತಮ್ಮ? ನಂಬಿಕೆಗಿರಲಿ ಅಂತ.
ಹ್ಞೂ ಬುದಿ, ಒಂಚೂರು ಮಾತಾಡ್ಕೊ ಬರ್ತೀವಿ.
ಓ ಸರಿ ಕಂದ್ಬಿಡು, ಆಯಿತು. ಅದೇನು ಮಾತಾಡ್ಕೊಂಡು ನೀವು ಸಂಜೆ ಮೇಲೆ ಬನ್ನಿ, ಆಯಿತಾ? ಹ್ಞೂ, ಆಮೇಲೆ ನೋಡ್ತೀನಿ.
ಬುದ್ಧಿ ಮಾತಾಡೋದು ಅಲ್ಲ ಬಿಡೋದು ಅಲ್ಲ ಕತೆ, ಸುಮ್ಮ ಕೊಡಿ ಬುದ್ಧಿ. ಅವ್ರು ಏನೋ ಅವ್ರು ಆಡ್ತಾರ ಅವರು. ನಾವಿಬ್ಬರು ಸೈನ್ ಹಾಕೊಟ್ಟವ್ ನಿಮಗೆ, ಕೊಡಿ.
ಸರಿ ಬಮ್ಮ, ನಾನು ಪತ್ರ ಕೊಡ್ತೀನಿ, ಆ ಪತ್ರಕ್ಕೆ ಸೈನ್ ಹಾಕ್ಬಿಟ್ಟು ನಾನು ಕೊಡ್ತೀನಿ ದುಡ್ಡ. ಮಾತ್ರ ತಿಂಗಳ ತಿಂಗಳ ಬಡ್ಡಿ ಕಟ್ಕೊಂಡು ಹೋಗ್ಬೇಕು. ಇವತ್ತು ಪಟೇಲಪ್ಪ ದೇವ್ರನ್ನ ಕಾಣ್ತಾನೆ, ದುಡ್ಡು ವಾಪಸ್ ಕೇಳ್ಬೇಕಾರೆ ದೊಡ್ಡ ದಯ್ಯ ರಾಕ್ಷಸನ ಕಾಣ್ತಾನೆ. ಮೇಲೆ ಅವೆಲ್ಲ ಇಲ್ಲ. ಹಾಂ, ದಯ್ಯನಂಗಾರು ಕಾಣ್ಬೋದು, ರಾಕ್ಷಸನಂಗಾರು ಕಾಣ್ಬೋದು, ಮಾತ್ರ ಕೊಡೋದನ್ನ ಕೊಡಲೇಬೇಕು. ಇವತ್ತೇ ಹೇಳ್ತೇನೆ, ಇನ್ನೂ ದುಡ್ಡ ಕೈ ಕೊಡೋಕ್ಕಿಂತ ಮುಂದಾಗೆಯ ಏನು ದುಡ್ಡು ಕೊಟ್ಬಿಟ್ಟು ಹೇಳ್ತಾ ಇಲ್ಲ. ಅಚ್ಚುಕಟ್ಟಾಗಿ ಬಡ್ಡಿ ಕಟ್ಕೊ ಹೋಯ್ತೀನಿ ಅನ್ನೋದಿದ್ರೆ ಹ್ಞೂ ಇಸ್ಕೊಳ್ಳಿ, ಇಲ್ಲ ಅಂದರೆ ಬೇಡ ಕಣಮ್ಮ, ಸುಮ್ಮನೆ ಯಾಕೆ ದುಡ್ಡು ಹೆಂಗಾರ ಅಲ್ಲಿ ಬಡ್ಡಿ ಮಾತ್ರ ಕಟ್ಟನೇಬೇಕು ನೀನು.
ಕಟ್ತೀನಿ ಕಣ್ ಬುದ್ಧಿ, ಕಟ್ತೀನಿ. ಅಯ್ಯೋ, ನನ್ನ ಮಗಳಿಗಿಂತ ಹೆಚ್ಚ ಬುದ್ಧಿ, ನನ್ನ ಮಗಳಿಗೆ ಅಚ್ಚುಕಟ್ಟಾಗಿ ಮಾಡೋ ಅಂತ ಕಳಿಸ್ಬೇಕು. ಪಾಪ ನೀವು ಕೊಟ್ಟಿರೋಕ್ಕಿಲ್ವಾ? ಕೊಟ್ಟಂತ ಅಪ್ಪನ್ನ ಉಳಿಸ್ಕೊಂಡಿರ್ತಾನೆ ಮುಂದಕ್ಕೆ ಸಿಕ್ಕೋದು.
ಹಾಂ ಸರಿ ಆಯಿತು, ಇರು ಬರ್ತೀನಿ. ಬನ್ನಿ, ಪತ್ರಕ್ಕೆ ಸೈನ್ ಹಾಕಿವ್ರಿ. ತಗೊಳ್ರಮ್ಮ ದುಡ್ಡ, ಎರಡು ಲಕ್ಷ ಅದೇ. ಇಬ್ಬರೂ ಹೆಬ್ಬೆಟ್ಟು ಓದ್ತಿದ್ದೀರಿ, ಮರ್ತ್ಕೊಬೇಡ್ದು, ತಿಂಗಳ ತಿಂಗಳ ಕರೆಕ್ಟಾಗಿ ಬಡ್ಡಿ ಕಟ್ಕೊ ಹೋಗ್ಬೇಕು.
ಹ್ಞೂ ಸರಿ ಕಣ್ ಬುದ್ಧಿ, ಆಯಿತು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.